ಎಸ್ ಡಿಯರ್ ಫ್ರೆಂಡ್ಸ್, ಎಲ್ರಿಗೂ ಆ, ನಮಸ್ಕಾರ. ಆ, ನಾವು ಇವತ್ತು ಈ ಕರ್ನಾಟಕದ ಬರ್ನಿಂಗ್ ಇಶ್ಯೂ ಏನು, ರಾಜಕೀಯ ಪಡಸಾಲೆ ಇರ್ಬೋದು, ಸಾರ್ವಜನಿಕ ಬದುಕಿರ್ಬೋದು, ಆ, ಸಮುದಾಯಗಳ ಆ, ಸಂಘಟನೆಗಳ ಒಕ್ಕೂಟಗಳಲ್ಲಿರ್ಬೋದು, ಆ, ಪ್ರತಿನಿತ್ಯ ದಿನನಿತ್ಯ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಅಂತಂದರೆ ಈ ಜಾತಿ ಗಣತಿಯ ಲೆಕ್ಕಾಚಾರ. ಸೊ ಜಾತಿ ಗಣತಿಯ ವಿಚಾರ ಬಂದಾಗ ಕರ್ನಾಟಕದಲ್ಲಿ ಲಿಂಗಾಯತರು ನಾವು ನಂಬರ್ ಒನ್ ಅಕಾರ್ಡಿಂಗ್ ಟು ಹತ್ತೊಂಬತ್ತು ನೂರ ಎಂಬತ್ನಾಲ್ಕನೇ ವೆಂಕಟಸ್ವಾಮಿ ಆಯೋಗದ ಸರ್ವೆ ಅವಧಿಯಲ್ಲಿ ನಾವು ನಂಬರ್ ಒನ್ ಇದ್ವಿ ಕರ್ನಾಟಕದಲ್ಲಿ. ಈಗ ನಮ್ಮ ಸಂಖ್ಯೆ ಹ್ಯಾಗೆ ಕಡಿಮೆ ಆಗುತ್ತೆ ಅನ್ನುವಂಥ ಒಂದು ಪ್ರಶ್ನೆಯನ್ನು ಎತ್ತಿದ್ದಾರೆ. ಆ ನಂತರ ಒಕ್ಕಲಿಗರ ವಿಚಾರ ಬಂದಾಗ ಕೂಡ ಹಾಗೇನೆ, ಒಕ್ಕಲಿಗರ ಸಂಖ್ಯೆ ಕೂಡ ಆ, ಹೆಚ್ಚಿದೆ. ಕಂಪ್ಯಾರಿಟಿವ್ಲಿ ನಮಗೆ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ಸಂಖ್ಯೆ ಹೆಚ್ಚಿದೆ. ಮತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಒಬ್ಬ ವ್ಯಕ್ತಿ ಒಂದು ಫೇಸ್ಬುಕ್ನಲ್ಲಿ ಒಂದು ಕಮೆಂಟನ್ನು ಹಾಕ್ತಾರೆ, ಸಿದ್ದರಾಮಯ್ಯನವರ ಹೊಸ ಈ ಜಾತಿ ಸಮೀಕ್ಷೆಯ ಪ್ರಕಾರ ಈಡಿಗರ ಜನಸಂಖ್ಯೆ ಬರೀ ಹದಿನೈದು ಲಕ್ಷ ಇದೆ ಅಂತ. ಸೊ ಕರ್ನಾಟಕದಲ್ಲಿ ಈಡಿಗರ ಜನಸಂಖ್ಯೆ ಅಬೌಟು ಒಂದು ಇಪ್ಪತ್ತೈದು ಲಕ್ಷ ಇರ್ಬೋದು. ಮತ್ತು ಈ ಹದಿನೈದು ಲಕ್ಷ ಹೇಗೆ ಬಂತು ಅಂತಂದರೆ, ಇದನ್ನು ನಾನು ಒಂದು ಉದಾಹರಣೆಗಾಗಿ ಹೇಳ್ತಾ ಇದ್ದೀನಿ. ಈಡಿಗರಲ್ಲಿ ಈಡಿಗ ಉಪಪಂಗಡಗಳು ಟೋಟಲ್ ಇಪ್ಪತ್ತಾರು ಪಂಗಡಗಳಿದೆ. ಈ ಇಪ್ಪತ್ತಾರು ಪಂಗಡಗಳ ಪಂಗಡಗಳಲ್ಲಿ ಒಂದು ಪಂಗಡ ಈಡಿಗ ಮಾತ್ರ ಈಡಿಗರು ಅಂತ ನಮೂದಿಸ್ತಾರೆ ತಮ್ಮ ಜಾತಿ ಕಲಂನಲ್ಲಿ. ಉಳಿದೆಲ್ಲ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಉತ್ತರ ಕನ್ನಡದಲ್ಲಿ ನೋಡಿದರೆ ಇಲ್ಲಿ ನಾವು ninety nine point nine percent ಎಲ್ಲವರು ಹಿಂದೂ ನಾಮಧಾರಿ ಅಂತ ನಮೂದಿಸ್ತೀವಿ. ವಾಸ್ತವದಲ್ಲಿ ನಾವು ದೇವರು, ಕಾಂದೇವರು, ತೆಂಗಿನ ದೇವರು, ಆಮೇಲೆ ಹಳೆ ಪೈಕರು, ಹೀಗೆಲ್ಲ ಕರ್ಕೊಳ್ಳುವಂತಹ ದೀವರ ಸಮೂಹ ಸಮೂಹ ಅಥವಾ ಸಮುದಾಯ ಏನಿದೆ, ನಾವು ಈ ಜಾತಿ ಕಲಂ ಬರಿಬೇಕಿದ್ರೆ ಹಿಂದೂ ನಾಮಧಾರಿ ಅಂತ ಬರಿತೀವಿ. ಬಟ್ ಇದೇ ರೀತಿ ಬರೆದಾಗ ಲಿಂಗಾಯತರಲ್ಲಿ ಕೂಡ, ಇದನ್ನು ನಾನೇ ಹೇಳ್ತಾ ಇಲ್ಲ, ದ್ವಾರಕನಾಥ್ ಏನು ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರಾಗಿದ್ದಂಥ ಲಾಯರ್ ದ್ವಾರಕನಾಥ್ ಅವರು ಕೂಡ ಅದನ್ನೇ ಹೇಳ್ತಾರೆ. ಲಿಂಗಾಯತರಲ್ಲಿ ಪಾಪ್ಯುಲೇಷನ್ ಕಡಿಮೆ ಆಗಿದೆ ಅನ್ನೋ ಅರ್ಥ ಅಲ್ಲ. ಯಾಕಂತಂದರೆ ಲಿಂಗಾಯತರಲ್ಲಿ ಈಗ ಬಣಜಿಗ ಲಿಂಗಾಯತ, ಸಾದರ ಲಿಂಗಾಯತ ಹೀಗೆಲ್ಲ ನಮೂದಿಸ್ತಾ ಇದ್ದರು. ಬಟ್ ಈ ಸಾರಿಯ ಈ ಹಿಂದಿನ ಸರ್ವೆ ಅವಧಿಯಲ್ಲಿ ಏನಾಯಿತು ಅಂದರೆ ಒಂದು ದೊಡ್ಡ ಪ್ರಮಾಣದ ಪ್ರಚಾರ, ಅಂದರೆ ಅವೇರ್ನೆಸ್ಸು, ಒಂದು ತಿಳುವಳಿಕೆ ಪ್ರಾರಂಭ ಆಯಿತು. ಏನಂತಂದರೆ ತಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಲಿಂಗಾಯತ್ ಬಣಜಿಗ ಕೂಡ ಬರೀ ಬಣಜಿಗ ಅಂತ ಹೇಳ್ಕೊಂಡು, ಸಾದರ್ ಲಿಂಗಾಯತರು ಕೂಡ ಬರೀ ಸಾದರ್ ಅಂತ ಹೇಳ್ಕೊಂಡು ಹೀಗೆ ನಮೂದಿಸುವಂಥ ಪ್ರಕ್ರಿಯೆಗಳೆಲ್ಲ ಆಗಿರೋದಕ್ಕೆ ಒಟ್ಟಾರೆ ಲಿಂಗಾಯತ ಅನ್ನುವಂತಹ ಒಂದು ಪ್ರಮಾಣದಲ್ಲಿ ಅಥವಾ ಪಟ್ಟಿಯಲ್ಲಿ ಜನಸಂಖ್ಯೆ ಕಡಿಮೆ ಇರ್ಬೋದು. ಬಟ್ ಅವರು ತಮ್ಮ ಉಪಜಾತಿಗಳು, ಈಗ ಫಾರ್ ಎಕ್ಸಾಂಪಲ್ಲು ಭಾಳಷ್ಟು ಲಿಂಗಾಯತ ಜಾತಿಗಳು ಮೀಸಲಾತಿಯನ್ನು ಪಡ್ಕೊಳ್ತಾ ಇದ್ರು ಇದ್ದಾವೆ. ಅದರಲ್ಲಿ ಈ ಬಣಜಿಗ, ಆಮೇಲೆ ಹೂಗಾರ, ಈ ಥರ ಕಮ್ಯುನಿಟಿಗಳೆಲ್ಲ ಇದೆ. ಅವುಗಳು ಲಿಂಗಾಯತವನ್ನು ಬಿಟ್ಟು ತಮ್ಮ ಪ್ರತ್ಯೇಕ ಐಡೆಂಟಿಟಿಯನ್ನು ದಾಖಲಿಸಿದಾಗ ಸಹಜವಾಗಿ ಲಿಂಗಾಯತರ ಸಂಖ್ಯೆ ಕಡಿಮೆ ಆಗುತ್ತದೆ. ಇದು ಒಕ್ಕಲಿಗರಲ್ಲಿ ಕೂಡ, ಯಾಕಂದರೆ ಒಕ್ಕಲಿಗರಲ್ಲಿ ಕೂಡ ಬೇರೆ ಬೇರೆ ಉಪ ಪಂಗಡಗಳು, ಜಾತಿಗಳಿದ್ದಾವೆ. ನಾನು ಇದಕ್ಕೆ ಸಮರ್ಥನೆಗಾಗಿ ನಿಮಗೆ ಈಡಿಗರನ್ನು ಕೋಟ್ ಮಾಡಿದ್ದೀನಿ. ಬಟ್ ಇದೇ ಥರ ಈಗ ಬ್ರಾಹ್ಮಣರಲ್ಲಿ ಬೇರೆ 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 ಸಮುದಾಯಗಳಿದ್ದಾವೆ. ಬಟ್ ನನ್ನ ಅರಿವು ಬಂದಾಗೆ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಅಥವಾ ರಾಜಕೀಯ ವ್ಯವಸ್ಥೆಯಲ್ಲಿ ಬ್ರಾಹ್ಮಣರ ಜನಸಂಖ್ಯೆಯನ್ನು ಹೇಳಬೇಕಿದ್ರೆ ಅವರು ಬ್ರಾಹ್ಮಣರು ಅಂತ ಮಾತ್ರ ನಮೂದಿಸ್ತಾರೆ. ಬ್ರಾಹ್ಮಣರ ಸಂಖ್ಯೆ ಟೋಟಲ್ ಇಷ್ಟಿದೆ ಅಂತ ಹೇಳ್ಕೊಂಡು. ಸೊ ಅದರಲ್ಲಿ ನೀವು ದೈವಜ್ಞ ಬ್ರಾಹ್ಮಣರು ಯಾರು, ಹವ್ಯಕ ಬ್ರಾಹ್ಮಣರು ಯಾರು, ಈ ಥರ ಏನು ಕರ್ನಾಟಕ ಬ್ರಾಹ್ಮಿನ್ಸ್ ಯಾರು, ಈ ಥರ ವಿಂಗಡಣೆಗಳನ್ನಾಗಿ ಪರಿಗಣಿಸೋದಿಲ್ಲ. ಈಗ ನಾವು ಉತ್ತರ ಕನ್ನಡವನ್ನು ಒಂದು ಉದಾಹರಣೆಯಾಗಿ ಇಟ್ಕೊಂಡ್ರೆ ಸಿರ್ಸಿ ಕ್ಷೇತ್ರದಲ್ಲಿ ದೀವರು ಇಷ್ಟು ಸಂಖ್ಯೆಯಲ್ಲಿದ್ದಾರೆ, ಮಡಿವಾಳರು ಇಷ್ಟು ಸಂಖ್ಯೆಯಲ್ಲಿದ್ದಾರೆ, ಕರೆ ಒಕ್ಕಲಿಗರು ಇಷ್ಟು ಸಂಖ್ಯೆಯಲ್ಲಿದ್ದಾರೆ, ಕೊಟ್ಟೆ ಒಕ್ಕಲಿಗರು ಇಷ್ಟು ಸಂಖ್ಯೆಯಲ್ಲಿದ್ದಾರೆ, ಹೀಗೆ ಉಪ ಉಪ ಪಂಗಡಗಳನ್ನು ವಿಭಾಗವಾಗಿ ಹೇಳ್ತೀವಿ. ಬಟ್ ಬ್ರಾಹ್ಮಣರ ವಿಚಾರ ಬಂದಾಗ ಬ್ರಾಹ್ಮಣರು ಇಷ್ಟು ಸಂಖ್ಯೆಯಲ್ಲಿದ್ದಾರೆ ಅಂತ. ಸೊ ಬ್ರಾಹ್ಮಣರಲ್ಲಿ ಕೂಡ ಆ ಥರ ನಾಲ್ಕೈದು ಸಮುದಾಯಗಳಿದೆ. For example Lingayat, G S B, Daivajna Brahmana, ಈ ಥರ ಆಚಾರ್ಯ, ಈ ಥರ ಎಲ್ಲ ಬೇರೆ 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 ಉಪಪಂಗಡಗಳಿದ್ದಾವೆ. ಬಟ್ ಅವರು ತಮ್ಮ ಸಂಖ್ಯೆಯನ್ನು ಹೇಳಬೇಕಿದ್ರೆ ಅಥವಾ ನಮೂದಿಸಬೇಕಿದ್ರೆ, ರಾಜಕೀಯವಾಗಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ದಾಖಲೆಗಳನ್ನು ಕೊಡಬೇಕಿದ್ರೆ ಅವರು ಪ್ರತ್ಯೇಕಿಸಿ ತಮ್ಮ ಸಂಖ್ಯೆಯನ್ನು ಕೊಡಲ್ಲ. ಬಟ್ ಇತರ ಸಮುದಾಯಗಳಲ್ಲಿ ಲಿಂಗಾಯತರು ಇರಲಿ, ಒಕ್ಕಲಿಗರಿರಲಿ, ಕುರುಬರಿರಲಿ, ಈಡಿಗರಿರಲಿ ಅಥವಾ ಇತರ ಹಿಂದುಳಿದ ವರ್ಗಗಳು, ಕೆಲವು ಭಾಳ ಮೈನ್ಯೂಟ್ ಕಮ್ಯುನಿಟಿಗಳು, ಅವ್ರಿಗೂ ಅವರು ನಾವೆಲ್ಲ ಸೇರಿಕೊಂಡು ನಾವು ಒ ಬಿ ಸಿಗಳು ಅಂತೆಲ್ಲೂ ತೋರಿಸ್ಕೊಳ್ಳಲ್ಲ, ಅಹಿಂದಗಳು ನಾವು ಅಂತ ಹೇಳ್ಕೊಂಡು ಎಲ್ಲೂ ತೋರಿಸ್ಕೊಳ್ಳಲ್ಲ. ಹಾಗಾಗಿ ಬಹುಶಃ ಸಹಜವಾಗಿ ಇಂಥ ಈ ಕಾಂಪ್ಲಿಕೇಶನ್ಸ್ಗಳನ್ನೆಲ್ಲ ನಾವು ಈ ಜಾತಿ ಗಣತಿ ವಿಚಾರ ಬಂದಾಗ ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಹತ್ತೊಂಬತ್ತು ನೂರ ಮೂವತ್ತೊಂದನೇ ಇಸ್ವಿಯಲ್ಲಿ ಬ್ರಿಟಿಷ್ ಅವಧಿಯಲ್ಲಿ ಜಾತಿ ಗಣತಿಯಾದಾಗ ಯಾವ ಸಂಖ್ಯೆ ಇತ್ತು, ಆ ನಂತರ ಬೇರೆ ಬೇರೆ ಆಯೋಗಗಳ ಅವಧಿಯಲ್ಲಿ ಈ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ವೆಂಕಟಸ್ವಾಮಿ ಆಯೋಗದಲ್ಲಿ ಹೇಗೆಲ್ಲ ಆಯಿತು, ಮತ್ತು ಅವತ್ತಿನ ಪರಿಸ್ಥಿತಿ ಏನಿತ್ತು, ಆಮೇಲೆ ಅವತ್ತಿನ ಜನಸಂಖ್ಯೆ ಎಷ್ಟಿತ್ತು, ಅವತ್ತಿಗೂ ಇವತ್ತಿಗೂ ಎಷ್ಟು ಹೆಚ್ಚಾಗಿದೆ. ಆಮೇಲೆ ಕೆಲವು ಸಮುದಾಯಗಳಲ್ಲಿ ಯುವಕರಿಗೆ ಮದುವೆ ಇಲ್ಲದೆ ಅವರ ಜನಸಂಖ್ಯೆ ಹೆಚ್ಚಾಗುವುದರ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಸೊ ಕೆಲವು ಸಮುದಾಯಗಳಲ್ಲಿ ಈ ಪ್ರೊಡಕ್ಟಿವಿಟಿ ಅಂದರೆ ಮಕ್ಕಳನ್ನು ಹೆರುವಂತಹ ಶಕ್ತಿ ಏನಿದೆ ಅದರ ಪ್ರಮಾಣ ಕೂಡ ಕಡಿಮೆ ಆಗಿದೆ. ಸೊ ಇವು ಎಲ್ಲವುಗಳನ್ನು ಪರಿಗಣಿಸ್ತಾ ಹೋದಾಗ ಉಪಜಾತಿಗಳು, ಉಪಪಂಗಡಗಳು, ಇವುಗಳ ಮಧ್ಯದಲ್ಲಿರುವಂಥ ಕಾಂಪ್ಲಿಕೇಶನ್ಸ್ಗಳು, ಇವುಗಳನ್ನು ಯಾವುದನ್ನು ಲೆಕ್ಕಿಸದೆ ಸಾರಾಸಗಟಾಗಿ ಸಿದ್ದರಾಮಯ್ಯನವರು ಮುಸ್ಲಿಮ್ಸ್ ಜನಸಂಖ್ಯೆಯನ್ನು ಹೆಚ್ಚು ಮಾಡಿಬಿಟ್ರು, ಸಿದ್ದರಾಮಯ್ಯನವರು ಒ ಬಿ ಸಿ ಜನಸಂಖ್ಯೆಯನ್ನು ಹೆಚ್ಚು ಮಾಡೋ ಹಿನ್ನೆಲೆಯಲ್ಲಿ ಈ ಜಾತಿ ಜನಗಣತಿ ನಡೆದಿದೆ, ಹೀಗೆಲ್ಲ ಆರೋಪಗಳಿದೆಯಲ್ಲ, ಇವು ಯಾವುವೂ ಸತ್ಯ ಅಲ್ಲ. ಆದರೆ ಇವುಗಳ ಮಧ್ಯದಲ್ಲಿ ಹೋಗಿ ಏನಾಗಿದೆ ಅಂದರೆ ವಾಸ್ತವ ಏನಿದೆ, ಫ್ಯಾಕ್ಟ್ ಏನಿದೆ ಅನ್ನುವಂಥ ಪ್ರಯತ್ನವನ್ನು ಇವತ್ತು ಮುಖ್ಯವಾಹಿನಿಯ ಮಾಧ್ಯಮಗಳು ಮಾಡ್ತಾ ಇಲ್ಲ. ಆದಾಗ್ಯೂ ಕೂಡ ನಾನು ಗಮನಿಸಿದಾಗೆ ಡೆಕ್ಕನ್ ಹೆರಾಲ್ಡ್ ಮತ್ತು ಪ್ರಜಾವಾಣಿಗಳಲ್ಲಿ ಹತ್ತೊಂಬತ್ತು ನೂರ ಮೂವತ್ತೊಂದು, ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಎರಡು ಸಾವಿರದ ಹಿಂದಿನ ಅವಧಿ, ಎರಡು ಸಾವಿರದ ನಂತರದ ಅವಧಿ ಮತ್ತು ಇತ್ತೀಚಿನ ಸರ್ವೆಗಳು ಮತ್ತು ವಾಸ್ತವಗಳು ಇವುಗಳನ್ನೆಲ್ಲ ಸ್ವಲ್ಪ ಬಿಡಿ ಬಿಡಿ ಬಿಡಿಯಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಜಾತಿ ಸರ್ವೆ ವಿಚಾರ ಬಂದಾಗ ಒಳ ರಾಜಕಾರಣ ಏನು ನಡೀತಾ ಇದೆ ಮತ್ತು ಓಪನ್ನಾಗಿ ಏನೆಲ್ಲ ರಾಜಕೀಯ ಹುನ್ನಾರಗಳು ನಡೀತಾ ಇದೆ, ಇದ್ರ ಮಧ್ಯದಲ್ಲಿ ವಾಸ್ತವದಲ್ಲಿ ಜನಸಂಖ್ಯೆಯಲ್ಲಿ ಹೆಚ್ಚಿರುವಂಥ ಮುಸ್ಲಿಮರಿರ್ಬೋದು, ಪರಿಶಿಷ್ಟರಿರ್ಬೋದು, ಇತರ ಹಿಂದುಳಿದ ವರ್ಗಗಳಿರ್ಬೋದು. ಸೊ ಇವುಗಳ ಶಕ್ತಿಯನ್ನು, ಇವುಗಳ ಒಟ್ಟಾರೆ ವಾಸ್ತವದ ಅಂಕಿ ಸಂಖ್ಯೆಗಳನ್ನು ನಮೂದಿಸುವ ಹಿನ್ನೆಲೆಯಲ್ಲಿ ಬೇರೆ ಬೇರೆ ರೀತಿಯ ಏನೇನೇನೇನೇನೋ ಅಡರು ತೊಡರುಗಳನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಹೀಗಾಗಿ ಈ ವಿಚಾರದಲ್ಲಿ ನಾವು ಮತ್ತು ಒಂದೆರಡು ಎಪಿಸೋಡ್ನಲ್ಲಿ ಮಾತಾಡಬಹುದು ಬಹುದೇನೋ. ಈ ಹಿಂದೆ ಕೂಡ ನಾನು ಒಂದೆರಡು ಎಪಿಸೋಡ್ನಲ್ಲಿ ಈ ಬಗ್ಗೆ ಮಾತಾಡಿದ್ದೀನಿ. ಮುಂದೆ ಕೂಡ ಈ ಬಗ್ಗೆ ವಾಸ್ತವದ.